ನೋಡಿ, ಇಷ್ಟೊತ್ತು ಮಾರ್ಕೆಟನ್ನ ಸುಸ್ತಾಯಿ ಸುತ್ತಾಯ್ತು. ಆ, ಎಲ್ಲ ಮಾರ್ಕೆಟು ಫ್ರೂಟಿಂದ ಹಿಡಿದು ಹೂವಿಂದ ಹಿಡಿದು ಎಲ್ಲಾನು ಆ, ಸುತ್ತಾಯ್ತು. ಇವಾಗ ಬನ್ನಿ ಹೊರಗಡೆ ಹಂಗೆ ನೋಡಿದ್ರೆ ಯಾವ ಅಂಗಡಿಗಳು ಕಾಣಿಸುತ್ತೆ ನೋಡೋಣ ಬನ್ನಿ. ಇದು ದೇವರಾಜ ಮಾರ್ಕೆಟು, ಹೊರಗಡೆ ಹೋಗ್ತಾ ಇದ್ದೀನಿ. ಸುಮಾರು ಜನರನ್ನ ಮಾತಾಡ್ಸಾಯ್ತು, ಮಾರ್ಕೆಟ್ ಬಗ್ಗೆ ತಿಳ್ಕೊಂಡು ಆಯ್ತು. ಸುಮಾರು ವರ್ಷದಿಂದ ನಾವು ನಲವತ್ತು ವರ್ಷ ಐವತ್ತು ವರ್ಷದಿಂದ ಮಾರ್ಕೆಟಲ್ಲಿ ಇದ್ದೀವಿ ಅಂತ. ಈ ಕಡೆ ಹೊರಗಡೆ ಬಂದ್ರೆ ಮಳಿಗೆಗಳಿದೆ. ನಾವ್ ಹೆಂಗೆ ಹೊರಗಡೆ ಹೋದೋ ಅದೇ ರೋಡಲ್ಲಿ ಈಚೆಗೆ ಬಂದೆ. ಇವಾಗ ನೋಡಿ, ಇವಾಗ ಕ್ರೌಡ್ ಜಾಸ್ತಿ ಆಯ್ತು. ಮಾರ್ಕೆಟ್ ಹೊರಗಡೆನೂ ಎಲ್ಲಾ ತರದ ಮಳಿಗೆಗಳವೆ. ಆ, ನೋಡಿ ಇಲ್ಲಿ ಮಾರ್ಕೆಟ್ ಇಂದ ಮಾರ್ಕೆಟ್ಗೆ ಸೇರಿದಂತ ಮಳಿಗೆಗಳಿವು. ಸರ್, ಈ ಮ- ಈ ಮಳಿಗೆ ಎಲ್ಲ ಸೇರಿದ್ದು ಯಾವ್ದಕ್ಕೆ ಸರ್? ಈ ಮಳಿಗೆಗಳು ಅಲ್ಲ, ಈ ಮಳಿಗೆ ಅಲ್ಲಲ್ಲ, ಆ, ಅವು ಒಟ್ನಲ್ಲಿ ಅವರೇ ಕಟ್ಟಿರೋದು ತಾನೆ ದೇವರಾಜರ್? ಅದೇ ಸರ್, ಇವರು ಒಡೆಯರು ಮೇಂಟೆನೆನ್ಸ್ ಅವ್ರದ್ದು, ಕಟ್ಕೊಟ್ಟಿರೋದು ಇವ್ರು ತಾನೆ ಮಹಾರಾಜರು. ಯಾರು ಹೇಳಿ? ಜಯಚಂದ್ರ
ಜಯ ಜಯರ.
ಕೃಷ್ಣ ನಾಲ್ವಡಿ ಕೃಷ್ಣರಾಜರ ಒಡೆಯರು. ಓಕೆ ಓಕೆ ಸರ್, ಅವ್ರು ಕಟ್ಕೊ. ಹಾಂ, ಇದು ವಿಡಿಯೋ ಮಾಡ್ತಾ ಇದ್ದೋ ಅದನ್ನು ನೋಡಿ. ನಾಲ್ವಡಿ ಆ, ಮೈಸೂರು ಮಹಾರಾಜರು ಕಟ್ಟಿಕೊಟ್ಟಿದ್ದಂತಹ ಈ ಬಿಲ್ಡಿಂಗ್ಗಳು ಇವೆಲ್ಲ. ಆ ಬಿಲ್ಡಿಂಗ್ಗಳೇ ಇವರೆಲ್ಲ ವ್ಯಾಪಾರ ಮಾಡ್ತಾ ಇರೋದು. ಕಾರ್ಪೊರೇಷನ್ ಅವ್ರಿಗೆ ಆ, ಬಿಟ್ಟಿದ್ದಾರಂತೆ ಅವರು ಮೇಂಟೆನೆನ್ಸ್ಗೆ ಮತ್ತು ಅವರು ಇದಕ್ಕೆ. ಇಲ್ಲೆಲ್ಲ ಫುಟ್ಪಾತ್ ಬದಿಗಳಲ್ಲಿ ಅಂಗಡಿಗಳು ಹಾಕೊಂಡಿದ್ದಾರೆ ನೋಡಿ. ಇವೆಲ್ಲ ಈ ಕಡೆ ಹೊರಗಡೆ ದೇವರಾಜ ಮಾರ್ಕೆಟ್ ಹೊರಗಡೆ ಇವರೆಲ್ಲ ಸೊಪ್ಪು ಮತ್ತು ಕಾಯಿಗಳು, ಸಣ್ಣ ವ್ಯಾಪಾರಿಗಳು ಇವರೆಲ್ಲ ಇದಾಕೊಂಡಿದ್ದಾರೆ. ಇಲ್ಲಿ ನೋಡಿ, ಈ ಕಡೆ ಎಲ್ಲ ಬಿಲ್ಡಿಂಗ್ಗಳಿದೆ. ದೇವರಾಜ ಮಾರ್ಕೆಟ್ ಬಿಲ್ಡಿಂಗ್ ಇದು. ರಾಜರು ಕಟ್ಕೊಟ್ಟಿರೋಂಥ ಬಿಲ್ಡಿಂಗ್ಗಳಲ್ಲಿ ಇಲ್ಲಿ ಬಟ್ಟೆ ಅಂಗಡಿಗಳಾಗಿರ್ಬೋದು, ಬ್ಯಾಗ್ ಅಂಗಡಿಗಳಾಗಿರ್ಬೋದು, ಎಲ್ಲನೂ ಇರುತ್ತೆ ನೋಡಿ. ಎಡಗಡೆ ಈ ಕಡೆ ಚಿಕ್ಕ ವ್ಯಾಪಾರಿಗಳವ್ರೆ, ಬಲಗಡೆ ಸೈಡ್ ನೋಡಿದ್ರೆ ಇರೋ ಅಂಗಡಿ ಮಳಿಗೆಗಳನ್ನ ಮಾಡ್ಕೊಂಡಿರೋಂಥದ್ದು. ಇಲ್ಲಿ ಪ್ರವಾಸಿಗರು ಅತಿ ಹೆಚ್ಚಾಗಿ ಬರ್ತಾರೆ ಮೈಸೂರಿಗೆ. ಆ, ಮೈಸೂರಿಗೆ ಅಂತಂದರೆ ಈ ಒಂದು ಅರಮನೆ ನೋಡೋಕ್ಕೆ. ಆ, ನಮ್ಮ ಇಂಡಿಯಾದಲ್ಲೇ ಎರಡನೇ ಸ್ಥಾನ ಪಡ್ಕೊಂಡಿದೆ. ಅತಿ ಹೆಚ್ಚು ಪ್ರವಾಸಿಗರನ್ನ ಆಕರ್ಷಿಸಿದ ಸ್ಥಳ ಅಂತಂದರೆ ಮೈಸೂರು. ಇದು ಮೈಸೂರು ಪ್ಯಾಲೇಸ್ನ ನೋಡೋಕ್ಕೆ ನಮ್ಮ ಭಾರತದಾದ್ಯಂತ ಎರಡನೇ ಸ್ಥಾನ ಪಡ್ಕೊಂಡಿದೆ. ಇದು ನೋಡಿ ಮೈಸೂರು ಸ್ವೀಟು, ಮೈಸೂರು ಪಾಕು ಅಂತ ಏನು ಹೇಳ್ತೀವಿ, ಇಲ್ಲೇ ಮಾಡ ಮಾಡೋಂಥದ್ದು. ಮೈಸೂರು ಪಾಕಿಗೆ ಫೇಮಸ್ ಆಗಿರೋ ಅಂಗಡಿ ಸುಮಾರು ಗುರು ಸ್ವೀಟ್ ಅಂತಂದ್ಬಿಟ್ಟು ಸುಮಾರು ವರ್ಷಗಳ ಕಾಲದಿಂದ ಇವರು ಸ್ವೀಟ್ನ ಮಾರ್ತಾ ಇರ್ತಾರೆ. ಯಾಕೆಂದರೆ ಕೆಲವೊಂದು ಸರಿ ಲೈನಾಗಿ ನಿಂತ್ಕೊಂಡು ತಗೋತಾರೆ ಇಲ್ಲಿ ಸ್ವೀಟನ್ನು. ಯಾವಾಗಲೂ ಈ ಸ್ವೀಟ್ಗೆ ರಶ್ ಇರ್ತಾರೆ. ಮೈಸೂರು ಪಾಕ್ಗೆ ಫೇಮಸ್ ಆದಂಥ ಒಂದು ಅಂಗಡಿ ಇದು. ಇಲ್ಲಿ ಎಲ್ಲೆಲ್ಲಿಂದನೂ ಸುಮಾರು ನಮ್ಮ ಎಲ್ಲ ಪ್ರದೇಶದಿಂದನೂ ಬಂದು ಮೈಸೂರು ಪಾಕ್ ಸ್ವೀಟನ್ನು ಇಲ್ಲಿ ಕೊಂಡ್ಕೊತಾರೆ. ಅಷ್ಟು ಫೇಮಸ್ ಇದು ಗುರು ಸ್ವೀಟು ಅಂತಂದರೆ. ಸುಮಾರು ವರ್ಷಗಳ ಕಾಲದ ಒಂದು ನೂರೈವತ್ತು ಇನ್ನೂರು ವರ್ಷಗಳ ಕಾಲದಿಂದನೂ ಇವರು ಇಲ್ಲಿ ಸ್ವೀಟನ್ನು ಮಾರ್ತಾ ಇದ್ದಾರೆ ಗ್ರಾಹಕರಿಗೆ. ಇಲ್ಲಿ ತುಂಬ ಸಿಹಿಯಾಗಿರುತ್ತದೆ, ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಇಲ್ಲಿ ಯಾಕೆಂದರೆ ಜನ ಇರೋದ್ರಿಂದ ಬ್ಯುಸಿ, ಅವ್ರು ಮಾತಾಡ್ಸೋಕ್ಕಾಗಲ್ಲ. ಇದು ನೋಡಿ, ಇದು ದೇವರಾಜ ಮಾರ್ಕೆಟಿಂದ ಮುಂಭಾಗ ಇದ್ದೀವಿ ಹೊರಗಡೆ. ಇಲ್ಲವೇ ಚಿಕ್ಕ ಚಿಕ್ಕ ವ್ಯಾಪಾರಿಗಳು ಹಂಗ ಅಲ್ಲಿ ಸ್ಟಾಲ್ ಇಲ್ಲದೆ ಹೋದವರು ಇನ್ನು ಹೊರಗಡೆ ಹಿಂಗೆ ಹಾಕೊಂಡಿದ್ದಾರೆ. ಆ ಮಾರ್ಕೆಟಲ್ಲಿ ಹಣ್ಣುಗಳನ್ನ ಮಾರೋಂಥದ್ದು, ಬಾಳೆಹಣ್ಣನ್ನು, ಎಲ್ಲ ಫ್ರೂಟ್ಸ್ಗಳನ್ನ ಮಾರೋಂಥದ್ದು, ಮುಂಭಾಗನೇ ಇರೋಂಥದ್ದು ನೋಡಿ. ಇದು ಮಳಿಗೆಗಳವ್ರದ್ದು ದೇವರಾಜ ಮಾರ್ಕೆಟ್ ಮಳಿಗೆ ನೋಡಿ, ಬಿಲ್ಡಿಂಗ್ಗಳು. ಇದೊಂದು ನೋಡೋಕ್ಕೆ ಚಂದ. ಈಗ ಸುಮಾರು ಎಷ್ಟೇ ಸುತ್ತೂರು ನೋಡಬೇಕು ಅನಿಸ್ತದೆ ಈ ಕಡೆ. ಯಾಕಂದರೆ ಆ ಪಾರಂಪರಿಕವಾದ ಕಟ್ಟಡ ಆಗಿರೋದ್ರಿಂದ ಇಲ್ಲಿ ಜನ ತುಂಬ ಆಕರ್ಷಿತವಾಗಿ ಬರ್ತಾರೆ. ನೋಡಿ ಇಲ್ಲಿ ದೇವರಾಜ ಅರಸು ಮಾರ್ಕೆಟ್ ಕಟ್ಟಡ ಇದು ಮುಂಭಾಗ, ಇದು ಮುಂದ್ಗಡೆನೆ ಇರೋಂಥದ್ದು. ನೋಡಿ ದೇವರಾಜ ಮಾರ್ಕೆಟ್ ಅಂತ ಇಲ್ಲಿ ಮಾರ್ಕೆಟ್ ಹಾಕೊಂಡಿದ್ದಾರೆ. ನಾವೇನ್ ನೋಡ್ತಾ ಇದೀವಿ ನೋಡಿ ಒಳಗಡೆ ದೇವರಾಜ ಮಾರ್ಕೆಟ್. ಈಗ ಒಳಗಡೆ ಹೋಗೋದು ಇದು ಮುಂಭಾಗ. ಇದು ಕಟ್ಟಡ ನೋಡಿ, ಹಳೆಯ ಕಟ್ಟಡ ಇದು, ಪಾರಂಪರಿಕವಾದ ಕಟ್ಟಡ ಇದು. ನೋಡಿ ನೀವೇನ್ ನೋಡ್ತಾ ಇದ್ದೀರಾ, ಇದೆಲ್ಲ ಪಾರಂಪರಿಕವಾದ ಕಟ್ಟಡ ನೋಡಿ ಇಲ್ಲಿ. ಇಲ್ಲಿ ಹೊರಗಡೆನೂ ಬಾಳೆಹಣ್ಣು ಮಾರೋರು ಅವ್ರು ಹೊಟ್ಟೆ ಪಾಡಿಗೆ ಮಾಡ್ತಾ ಇದಾರೆ ಇಲ್ಲಿ ನೋಡಿ. ಇದು ನೋಡಕ್ಕೆ ಒಂಥರ ಚಂದ ಚೆನ್ನಾಗಿದೆ ಇದು. ನೋಡಿ ಎದುರುಗಡೆ ಇದೊಂದು ಚಿಕ್ಕ ಗಡಿಯಾರ, ಇದು ಚಿಕ್ಕ ಗಡಿಯಾರ ಅಲ್ವಾ? ಆ ನೋಡಿ ಆ ಕಾಲದಿಂದ ಮಾಡಿರೋಂಥದ್ದು ಚಿಕ್ಕ ಗಡಿಯಾರ ಅಂತಾರೆ ಇದನ್ನ. ದೇವರಾಜ ಮಾರ್ಕೆಟ್ ಮುಂಭಾಗನೇ ಇರೋಂಥದ್ದು ಚಿಕ್ಕ ಗಡಿಯಾರ ಅಂತ ಹೇಳ್ತಾರೆ. ದೊಡ್ಡ ಗಡಿಯಾರ ಆ ಕಡೆ ಬರುತ್ತೆ, ಇನ್ನೊಂದು ಸೈಡಲ್ಲಿ ಬರುತ್ತಂತೆ ಅದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಗಡಿಯಾರ ನೋಡಿ, ಕರೆಕ್ಟಾಗಿ ಟೈಮನ್ನ ತೋರ್ಸೋಂಥದ್ದು. ಇದು ಕೇರ್ಸ್ ದೇವರಾಜ ಮಾರ್ಕೆಟ್ ಸರ್ಕಲ್ ಇದು. ಆ ಕಡೆ ನೋಡಿದ್ರೆ ಆ ಕಡೆ ಪಕ್ಕದಕ್ಕೆ ಹೋದ್ರೆ ಆ ಅರಸು ರೋಡ್ ಸಿಗುತ್ತೆ. ಇದು ಸಯ್ಯಾಜಿರಾವ್ ರೋಡ್ ಅಲ್ವಾ? ಸಯ್ಯಾಜಿರಾವ್ ರೋಡ್ ಇದು. ಇದೆಲ್ಲ ಮಾರ್ಕೆಟ್ಗೆ ಇದೆ. ಈ ಈ ಜಾಗಗಳೆಲ್ಲ ಅರಸು ಮನೆತನಕ್ಕೆ ಸೇರಿದಂಥದ್ದು. ಇದು ಅರಸು ಅಂತೀನಿ, ಮಹಾರಾಜರು ಮನೆತನಕ್ಕೆ ಸೇರಿದಂಥ ಜಾಗಗಳು ಇವೆಲ್ಲ. ಎಲ್ಲ ಹಣ್ಣುಗಳನ್ನ ಮಾರ್ತಾ ಇರೋಂಥವ್ರು ಇಲ್ಲಿ ದೇವರಾಜ ಮಾರ್ಕೆಟ್ ಮುಂಭಾಗದಲ್ಲಿ ಹಾಕೊಂಡಿರೋಂಥವ್ರು. ಎಲ್ಲ ಹಣ್ಣುಗಳನ್ನ ಮಾಡ್ತಾ ಇರೋದು ಅಷ್ಟು ಇಲ್ಲಿ ವ್ಯಾಪಾರ ಆಗುತ್ತೆ. ಎಲ್ಲ ಫೋಟೋ ಅಂಗಡಿಗಳು ಇದೆ ನೋಡಿ ಇಲ್ಲಿ, ಹಣ್ಣಿನ ಅಂಗಡಿ, ಫೋಟೋ ಅಂಗಡಿಗಳ ಕಡೆ ಎಲ್ಲಾ ತರದಲ್ಲೂ ಅಂಗಡಿ ಇದೆ. ಒಂದೊಂದು ಮಾರ್ಕೆಟಲ್ಲಿ ಪ್ರತಿಯೊಂದು ಸಿಗುತ್ತೆ, ಇಂಥದ್ದಿಲ್ಲ ಅನ್ನಂಗಿಲ್ಲ, ಆ ಥರ ಸಿಗುತ್ತೆ. ಈ ಮಾರ್ಕೆಟ್ ನಾನು ನೋಡೇ ಇರಲಿಲ್ಲ ಚೆನ್ನಾಗೈತೆ ಅಂತ, ಇವತ್ತೇ ನಾನು ನೋಡ್ತಾ ಇರೋದು. ಎಷ್ಟು ಪೈನಾಪಲ್ಲು?
ನೂರು ರೂಪಾಯಿ ಎರಡು ನೂರು ರೂಪಾಯಿ ಹೇಳೋಣ.
ಒಂದು ನಿಮಿಷ, ಬರ್ತಾರೆ ಬರ್ತಾರೆ ನಮ್ಮ ಕಡೆಯವರು. ನೋಡಿ, ಹಣ್ಣು ಕೇಳಿದೆ, ತಗೊಳ್ಳಿ ತಗೊಳ್ಳಿ ಅಂತಾರೆ. ಪೈನಾಪಲ್ ನೋಡಿ ಎಷ್ಟು ಫ್ರೆಶ್ ಆಗಿದೆ, ಮಾರ್ತಾ ಇದ್ದಾರೆ ನೂರು ರೂಪಾಯಿಗೆ ಮೂರು ಪೈನಾಪಲ್ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲೆಲ್ಲ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ. ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಅಂತ ಆ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದ.